ಈ ಬಾರಿಯ ವಿಪರೀತವಾದ ಮಳೆಯಿಂದ ನಮ್ಮ ಮಲೆನಾಡು ಭಾಗದ ರೈತರು ಭಾಳ ಸಂಕಷ್ಟಕ್ಕೊಳಗಾಗಿದ್ದಾರೆ. ವಿಶೇಷವಾಗಿ ಎಲ್ಲ ರೈತರ ಅಡಿಕೆ ತೋಟಗಳಲ್ಲಿ ಕೊಳೆ ಬಂದಿದೆ, ಕಾಳುಮೆಣಸು ಕೊಳೆ ಬಂದು ಉದುರ್ತಾ ಇದೆ, ಗದ್ದೆ ನಾಟಿ ಮಾಡಿದ ಸಹ ಸಸಿಗಳ ಮೇಲೆ ಬರ್ತಾಯಿಲ್ಲ. ಇದು ಈ ರೀತಿಯ ಸಂಕಷ್ಟಕ್ಕೆ ಬಹುಶಃ ಭಾಳ ವರ್ಷಗಳ ನಂತರ ರೈತರು ಸಿಲುಕಿದ್ದಾರೆ. ಆದರೆ ದುರಂತ ಅಂತ ಹೇಳಿದ್ರೆ ರೈತರ ಸಂಕಷ್ಟಕ್ಕೆ ಸರ್ಕಾರ ಎಲ್ಲೂ ಸ್ಪಂದಿಸ್ತಾ ಇಲ್ಲ. ನನಗೆ ಅನ್ ಒಂದು ಅನ್ಸೋದಂದರೆ, ವಿರೋಧ ಪಕ್ಷದಲ್ಲಿದ್ದಾಗ ಭಾಳ ಮಾತಾಡೋರು ಈಗ ಅವ್ರದ್ದೇ ಆಡಳಿತ ಪಕ್ಷ, ಯಾರೂ ಮಾತಾಡ್ತಿಲ್ಲ. ಉದಾಹರಣೆಗೆ ಮಲೆನಾಡು ಕರಾವಳಿ ಜನಪರ ಒಕ್ಕೂಟ ಕಳೆದ ಸಾರಿ ಎಲೆ ಚುಕ್ಕೆ ರೋಗ ಬಂದಾಗ ಎಕರೆಗೆ ಐದು ಲಕ್ಷ ಪರಿಹಾರ ಕೊಡಬೇಕು ರಾಜ್ಯ ಸರ್ಕಾರ ಅಂತ ಒತ್ತಾಯ ಮಾಡಿದರು, ಎಲ್ಲ ಕಡೆ ಪ್ರತಿಭಟನೆ ಮಾಡಿದರು. ಈಗ ಅವ್ರದ್ದೇ ಸರ್ಕಾರ ಇದೆ, ಎಲ್ಲ ಕಡೆ ಈ ಮಳೆ ಜಾಸ್ತಿ ಆಗಿದ್ದರಿಂದ ಎಲೆ ಚುಕ್ಕೆ ರೋಗ ಜಾಸ್ತಿ ಆಗಿದೆ, ರೈತರು ಸಂಕಷ್ಟದಲ್ಲಿದ್ದಾರೆ, ಕಾಫಿ ಉದುರ್ತಾ ಇದೆ, ಅಡಿಕೆ ಕೊಳೆ ಬಂದು ಹೋಗಿದೆ, ಕಾಳುಮೆಣಸು ಕೊಳೆ ಬಂದಿದೆ, ಇಲ್ಲಿ ಸಫಿಷಿಯೆಂಟ್ ಯೂರಿಯಾ ಸಿಗ್ತಾಯಿಲ್ಲ. ಕೇಂದ್ರದಿಂದ ಸಫಿಷಿಯೆಂಟ್ ಯೂರಿಯಾ ಸಪ್ಲೈ ಮಾಡಿದರೂ ಇಲ್ಲಿ ರೈತರಿಗೆ ಸಿಗ್ತಾಯಿಲ್ಲ. ಇದಕ್ಕೆ ಕಾರಣ ಕಾಳಸಂತೆಯಲ್ಲಿ ಮಾರಾಟ ಆಗ್ತಾಯಿದೆ ಅನ್ನೋದಕ್ಕೊಂದು ಕಾರಣ ಇರ್ಬೋದು. ಈ ಬಗ್ಗೆ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಜೊತೆಗೆ ವಿರೋಧ ಪಕ್ಷ ಆಗಿದ್ದಾಗ ಕೂಗ್ತಾ ಇದ್ದಂಥ ಎಲ್ಲ ಕಡೆ ದಿನ ಪ್ರತಿಭಟನೆ ಮಾಡಿ ಹೇಳಿಕೆ ಕೊಡ್ತಾ ಇರ್ತಕ್ಕಂಥ ನಾಯಕರುಗಳು ಈಗ ಅವ್ರದ್ದೇ ಸರ್ಕಾರ ಇದೆ, ಅವರು ಈ ಬಗ್ಗೆ ಹಕ್ಕೊತ್ತಾಯ ಮಾಡಬೇಕು, ರೈತರಿಗೆ ಒಂದು ಸಮರೋಪಾದಿಯಲ್ಲಿ ಪರಿಹಾರ ಕೊಡಬೇಕು. ಎಲ್ಲೂ ಸರ್ವೆ ಆಗ್ತಿಲ್ಲ, ಪ್ರತಿ ಒಂದು ರೈತರ ತೋಟದಲ್ಲಿ ಗಾಳಿಗೆ ಅಡಿಕೆ ಮರ ಹೋಗಿದ್ದಾವೆ, ಮಳೆ ಬಂದು ಅಡಿಕೆ ಉದುರ್ತಾ ಇದೆ, ಕಾಫಿ ಕೊಳೆ ಬಂದು ಉದುರ್ತಾ ಇದೆ, ಕಾಳುಮೆಣಸು ಉದುರ್ತಾ ಇದೆ. ಇದ್ರ ಮಧ್ಯ ಆನೆ ಕಾಟ ಬೇರೆ, ಕಾಡ್ಕೋಣಗಳ ಕಾಟ. ಒಟ್ಟಿನಲ್ಲಿ ರೈತರು ಸಂಕಷ್ಟ ಅಂತ ಹೇಳಿದ್ರೆ ರೈತರಿಗೆ ರೈತಾಪಿ ಜೀವನ ಬೇಡ ಅನ್ನುವ ಮಟ್ಟದಲ್ಲಿ ರೈತರು ಇವತ್ತು ನೊಂದ್ಕೊಂಡು ಮಾತಾಡ್ತಿರೋದು ನಾವು ಪ್ರತಿ ಹಳ್ಳಿಯಲ್ಲಿ ಕಾಣ್ತಾ ಇದ್ದೇವೆ. ಈ ಬಗ್ಗೆ ಈಗಲಾದರೂ ಸರ್ಕಾರ ಎಚ್ಚೆತ್ಕೊಳ್ಬೇಕು, ನಮ್ಮ ಮಲೆನಾಡಿಗ ರೈತರಿಗೆ ಬೆಂಬಲಕ್ಕೆ ನಿಲ್ಲಬೇಕು, ಅವರಿಗೆ ಸೂಕ್ತ ಪರಿಹಾರವನ್ನು ಈ ಸಂದರ್ಭದಲ್ಲಿ ಸರ್ಕಾರ ಕೊಡಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇನೆ.